ನಮಸ್ತೆ ಕರ್ನಾಟಕ. ಇವತ್ತು ನಮ್ಮ ಜೊತೆ shreeramkallurkaligalu ತಂಡದ ಮಾಲೀಕರಾದಂಥ ಆದಿತ್ಯ ಅವರಿದ್ದಾರೆ. ಅವರ ಒಂದು ಈ HPL ಬಗ್ಗೆ ಅವರ ಒಂದು ಅದ್ಭುತವಾದ ಸಾಲುಗಳು ಯಾವ ರೀತಿ ಇರುತ್ತೆ, ಗ್ರಾಮೀಣ ಪ್ರತಿಭೆಗಳಿಗೆ ಯಾವ ರೀತಿ ಪುರಸ್ಕಾರ ಸಿಗತ್ತೆ ಅನ್ನೋದನ್ನು ಅವರ ಅನಿಸಿಕೆ ಏನಿದೆ ಕೇಳೋಣ ಬನ್ನಿ.
ಈ ಸೀಸನ್ ಬಗ್ಗೆ ಹೇಳಬೇಕು ಅಂದ್ರೆ, ನಾವು ಪ್ರತಿ ಸೀಸನ್ ಅಲ್ಲೂ ಒಂದು ಒಳ್ಳೆ ಆಟನ ಪ್ರದರ್ಶಿಸ್ಕೊಂಡೇ ಬರ್ತಾ ಇದೀವಿ. ಅದರಲ್ಲೂ ಹೆಚ್ಚು ಈ ಸೀಸನ್ ಅಲ್ಲಿ ಈಗ ಆಲ್ರೆಡಿ ನಾಕ್ಔಟ್ ಹಂತಕ್ಕೆ, ಅಂದ್ರೆ ಕ್ವಾರ್ಟರ್ ಫೈನಲ್ ಹಂತಕ್ಕೆ ತಲುಪೋ ಎಲ್ಲಾ ಲಕ್ಷಣಗಳು ನಮ್ಮಲ್ಲಿದೆ. 4 ಮ್ಯಾಚ್ ಅಲ್ಲಿ 3 ಮ್ಯಾಚ್ ಗೆದ್ದಿದ್ದೀವಿ. ಒಂದು ಒಳ್ಳೆ ತಂಡ ಆಗಿದೆ. ಬಿಡ್ಡಿಂಗ್ ಆಕ್ಷನ್ ಹರಾಜ್ ಟೈಮಲ್ಲಿ ನಮಗೆ ಅಷ್ಟು ಸ್ಯಾಟಿಸ್ಫೈಡ್ ಆಗದಿದ್ರು, ಆಟದಲ್ಲಿ ನಮ್ಮ ಟೀಮ್ ಆಟಗಾರರು ಒಳ್ಳೆ ಪ್ರದರ್ಶನ ಕೊಟ್ಟು ಒಂದು ಹಂತಕ್ಕೆ ಬಂದು ನಿಂತಿದ್ದೀವಿ. ಅದು ಒಂದು ನೆಮ್ಮದಿ ಇದೆ ನನಗೆ. ಖಂಡಿತ ಈ ಸೀಸನ್ ಅಲ್ಲಿ ನಾವು ಯಾವ್ದಾದ್ರು ಒಂದು ಕಪ್ಪು ಗೆದ್ದೇ ಗೆಲ್ತೀವಿ ಅಥವಾ ಫಸ್ಟ್ ಬರುವ ಎಲ್ಲಾ ಲಕ್ಷಣಗಳಲ್ಲಿ ಇಟ್ಕೊಂಡೇ ನಾವು ಮುಂದೆ ಹೋಗ್ತಾ ಇದೀವಿ ಅಂತ ನಂಗೆ ಅನಿಸ್ತಾ ಇದೆ.
ನಿಮ್ಮ ತಂಡದಲ್ಲಿ ಐಕಾನ್ ಆಟಗಾರರ ಯಾರು ಹೊರಹೊಮ್ಮಿದ್ದಾರೆ?
ಇಬ್ರು ಐಕಾನ್ ಆಟಗಾರರು, ಒಂದು ವಿವೇಕ್ ಕಲ್ಲೂರು ಮತ್ತೆ ವಿನಯ್ ಬೆಳ್ಕೋಡ್ ಅಂತ ಹೇಳಿ. ಇಬ್ರದ್ದು ಪ್ರದರ್ಶನ ನಿರೀಕ್ಷಿತವಾಗಿ ಏನು ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ ಆ ಪ್ರದರ್ಶನ ಅವ್ರು ಕೊಡ್ತಾ ಇದ್ದಾರೆ. ಅದು ನಂಗೆ ತುಂಬಾ ಖುಷಿ ಕೊಡ್ತಿದೆ. ಅದಲ್ದಿತಿ ಯಾರು ನಾವು ಅನ್ಕೊಂಡಿರ್ಲಿಲ್ಲ ಈ ಬಾರಿ ನಮ್ದು ಏನೋ ಒಂದು ಬ್ಯಾಟಿಂಗ್ ಕಡೆ ಅಷ್ಟು ಇರ್ಲಿಲ್ಲ ಅನ್ಕೊಂಡಿದ್ದೆ, ಅಂದ್ರೆ ಜಾಸ್ತಿ ಪರ್ಫಾರ್ಮೆನ್ಸ್ ಬರಲ್ಲ ಅನ್ಕೊಂಡಿದ್ದೆ. ಆದ್ರೆ ಈ ಸರಿ ಪ್ರಾಕ್ಟೀಸ್ ಮೇಲೆ ಚೆನ್ನಾಗಿ ಫೋಕಸ್ ಮಾಡಿ ಒಂದಿಬ್ರು ಬ್ಯಾಟರ್ಸ್ ನಾವು ನಿರೀಕ್ಷೆಗೆ ಮುಂಚೆ ಮಟ್ಟಕ್ಕಿಂತ ಜಾಸ್ತಿ ಆಡ್ತಾ ಇದ್ದಾರೆ. ಅದ್ ನನಗೆ ತುಂಬಾ ಖುಷಿ ಕೊಟ್ಟಿದೆ.
ಆಮೇಲೆ HPL ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಗ್ರಾಮೀಣ ಪ್ರತಿಭೆಗಳಿಗೆ ಯಾವ ರೀತಿ ನೀವು
HPL ಬಗ್ಗೆ ಹೇಳ್ಬೇಕು ಅಂದ್ರೆ ನಾನು ಚಿಕ್ಕ ವಯಸ್ಸಿಂದ ಹೇಳ್ಬೇಕಾಗತ್ತೆ. ಚಿಕ್ಕ ವಯಸ್ಸಿನಲ್ಲಿ ನಾವೆಲ್ಲ ಹೆಂಗೆ ಅಂದ್ರೆ, ಆ ಟೈಮಲ್ಲಿ ಒಂದು DD national ಬಿಟ್ರೆ ಔಟ್ಸೈಡ್ ಕಂಟ್ರೀಸ್ ಅಲ್ಲಿ ಮ್ಯಾಚ್ ಇತ್ತು ಅಂದ್ರೆ ನಾವು ರೇಡಿಯೋದಲ್ಲಿ ಕೇಳ್ಕೊಂಡು ಕ್ರಿಕೆಟ್ ಕ್ರೇಜ್ ಹತ್ಸ್ಕೊಂಡವ್ರು ತಲೆಗೆ. ಸೊ ಅಂತ ಮೂಮೆಂಟ್ ಅಲ್ಲಿ ಯಾವ್ದಾದ್ರು ಸುತ್ತಮುತ್ತ ಒಂದು ಸಣ್ಣ ಪುಟ್ಟ ಟೂರ್ನಮೆಂಟ್ ಇದ್ರು ಊಟ ತಿಂಡಿ ಬಿಟ್ಟು ಹೋಗ್ತಾ ಇದ್ವಿ. ಆ ತರ ಕ್ರಿಕೆಟ್ ಕ್ರೇಜ್ ಇರ್ಬೇಕಾದ್ರೆ ಈ ಇಂಥ ಒಂದು ಟೂರ್ನಮೆಂಟ್ಗಳು ನಮ್ ವಯಸ್ಸಿನಲ್ಲಿ ಯಾಕೆ ಇರ್ಲಿಲ್ಲ, ಚಿಕ್ಕ ವಯಸ್ಸಿನಲ್ಲಿ ಯಾಕೆ ಇರ್ಲಿಲ್ಲ ಅನ್ನೋದೊಂದು ಬೇಜಾರಿತ್ತು. ಆದ್ರೆ ಆ ಬೇಜಾರನ್ನ ಒಂದು ಕೆರಿಯರ್ ಈ ವೃತ್ತಿ ಜೀವನದಲ್ಲಿ ಇರ್ಬೇಕಾದ್ರೆ ಬಂದಿದ್ದು ನನಗೆ ಖುಷಿ. ಅದ್ರಲ್ಲೂ ನನ್ಗೊಂದು ಹೆಮ್ಮೆಯ ವಿಷಯ ಅಂದ್ರೆ ನನಗೊಂದು ಟೀಮ್ ಸಿಕ್ಕಿದೆ, ಆ ಟೀಮ್ ನಡೆಸ್ತಾ ಇದೀನಿ ಅನ್ನೋದೇ ಒಂದು ನಂಗೆ ಹೆಮ್ಮೆಯ ವಿಷಯ. ನಿಜಕ್ಕೂ ಇದೊಂದು ಗುಡ್ ಇನಿಷಿಯೇಟಿವ್, ಆ ವಿಷಯದಲ್ಲಿ ಎರಡು ಮಾತಿಲ್ಲ. HPL ನಡೆಸೋದ್ರಲ್ಲಿ ಯಾವಾಗ್ಲೂ ಒಂದು ಕನ್ಸಿತ್ತು, ನಮ್ಮೂರಲ್ಲಿ ಇದೇ ತರ IPL ಮಾದರಿ ಟೈಪ್ ಏನಾದ್ರು HPL ಮಾಡಿದ್ರೆ ನಂದೊಂದು ಟೀಮು ನಾನು ತಗೋಬೇಕು, ನಡೆಸ್ಬೇಕು ಅನ್ನೋದೊಂದು ಆಸೆ ಇತ್ತು. ಆ ಆಸೆ ನಾನು ನೀಗ್ಸಿರೋದಕ್ಕೆ HPL ಕಮಿಟಿಗೆ ನಾನು ಧನ್ಯವಾದ ಹೇಳ್ತೀನಿ.
ಧನ್ಯವಾದ,
ನಿಜವಾಗ್ಲು ಪ್ರತಿಭೆಗಳನ್ನ ಹೊರಗಾಕಕ್ಕೆ, ಆಮೇಲೆ ಮಕ್ಕಳಿಗೆ ಈ ಫೋನು, ಈ ಗೇಮ್ಸು ಅವೆಲ್ಲ ಇದರಿಂದ ಹೊರಗ್ ಬರ್ಬೇಕು ಅಂದ್ರೆ ಈ ತರ ಟೂರ್ನಿಮೆಂಟ್ ಆಡಿದ್ರೆ ಖಂಡಿತ ಅವರು ಸಹ ನಮ್ಮ ಬಾಲ್ಯದ ಜೀವನದ ತರಾನೇ ಇವರು ಟೂರ್ನಿಮೆಂಟ್ಗಳನ್ನ ನೋಡಿ ನಾವು ಕ್ರಿಕೆಟ್ ಆಡ್ಬೇಕು, ಮುಂದೆ ಬರ್ಬೇಕು ಅಂತ ಹೇಳಿ ಪ್ರತಿಭೆಗಳು ಹೊರಗ್ ಬರ್ತವೆ. One of the good initiative tournament ಅಂತ ನಾನು ಹೇಳ್ಬೋದು.
ತುಂಬಾ ಧನ್ಯವಾದ. ನನ್ನ Ashu Kodase YouTube channel ಕಡೆಯಿಂದ ನಿಮ್ಮ ತಂಡಕ್ಕೆ ಜಯವಾಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
Thank you, all the best ನಿಮಗೂ ಸಹ.
Okay, thank you.